ಸರ್, ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ರಾಜ್ಯ ಸಾಕ್ಷಿಯಾಗಿದೆ, ಏನ್ ಹೇಳ್ತೀರಿ?
ಐತಿಹಾಸಿಕ ಆಗಿದೆ. ಬಹುಶಃ ಅಂತಾರಾಷ್ಟ್ರೀಯ ದಾಖಲೆ ಪುಸ್ತಕಗಳಲ್ಲಿ ಇದು ಗುರುತಿಸ್ಕೊಳ್ಳಲಿದೆ. ವಿಶೇಷವಾಗಿ ಸೆಟಲೈಟ್ನಿಂದ ಕೂಡ ಇದನ್ನು ಪಿಕ್ಚರ್ ಮಾಡ್ತಿದ್ದಾರೆ. ಅಂದರೆ ಟೋಟಲು ಮಾನವ ಸರಪಳಿ ಎಲ್ಲ ಕೂಡ ಪಿಕ್ಚರ್ನಲ್ಲಿ ಕ್ಯಾಪ್ಚರ್ ಆಗಬೇಕಂತ. ಮತ್ತು ಈ ರೀತಿ ಮಾಡಿದ್ದು ನಮ್ಮ ದೇಶದಲ್ಲೇ ಪ್ರಥಮ. ಸೊ ನಾವು ಸಂವಿಧಾನವನ್ನು ಎಷ್ಟು ಮಹತ್ವ ಕೊಡ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ. ಉದ್ದೇಶ ಅಂದರೆ ಪ್ರತಿಯೊಬ್ಬರಿಗೂ ಅದರ ಮಹತ್ವ ಅರಿವು ಆಗಬೇಕು. ಸೊ ವಿಶೇಷವಾಗಿ ಶಾಲಾ ಮಕ್ಕಳಂತ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಮಹದೇವಪ್ಪನವರು ವಿಶೇಷ ಆಸಕ್ತಿ ವಹಿಸಿ ಕಾರ್ಯಕ್ರಮ ಮಾಡಿದ್ದಾರೆ.
ಈಗ ಸರ್, ಈಗ ರಾಜ್ಯದ ಏನು ಪಠ್ಯ ಪುಸ್ತಕ ಇದೆ,
ಮುನಿರತ್ನ ಅರೆಸ್ಟ್ ಪ್ರಕರಣ ಸರ್.
ಹಾಂ,
ಅದರಲ್ಲಿ ಒಂದು ಪಠ್ಯವನ್ನ ಈ ಎಲ್ಲ ತರಗತಿಗಳಿಗೆ ಸಂವಿಧಾನದ ಒಂದು ತಿಳುವಳಿಕೆ ಇರತಕ್ಕಂಥ ಒಂದು ಅಧ್ಯಯನವನ್ನು ಹಾಕಬೇಕು ಅನ್ನೋದು ಬಹುದಿನಗಳ ಬೇಡಿಕೆ ಅದು. ಅದನ್ನೇನಾದರೂ ತಾವು ಈ ಸರ್ಕಾರದಲ್ಲಿ
ಎಲ್ಲ ಖಂಡಿತ ಖಂಡಿತ ಹಾಕ್ತಾರೆ. ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ನಡೆದಿದೆ, ಹಾಕಬೇಕು. ಇನ್ನೂ ಅನೇಕ ಇತಿಹಾಸದಿಂದ ಏನು ಬಿಟ್ಟೋಗಿದೆ ಅದನ್ನು ಕೂಡ ಸೇರಿಸಲಿಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಸರ್, ಈಗ ಬೆಳಗಾವಿ ನಗರಕ್ಕೆ ಸೀಮಿತವಾಗಿ ಏನಾದ್ರು 20 ಕೋಟಿ ಕಟ್ಟಂತ ಒಂದು ಆತಂಕ ಬಂದಿದೆ, ಅದು ದೂರ ಆಗಿದೆ ಅಂತೇಳಿ ತಾವೇ ಘೋಷಣೆ ಮಾಡ್ತೀರ ಕೋರ್ಟ್ನಲ್ಲಿ ಏನು?
ಸರ್, ಈಗ
ಅದು ನಾವು ಬೇಡ ಅಂತ ಹೇಳಿದ್ದೀವಿ, ಅದು ಲ್ಯಾಂಡ್ ನಮಗೆ ಬೇಡ ಅಂತ ಹೇಳಿದ್ದೀವಿ. ಮುಂದೆ ನೋಡೋಣ, ಅವಶ್ಯ ಬಿದ್ದಾಗ ಬೇರೆ ರೀತಿಯಿಂದ ಅದನ್ನ ಪಡೀಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಭಾಳ ಬರ್ಡನ್ ಆಗ್ತೈತೆ ನಮಗೂ. ಇದು 20 ಆದ್ಮ್ಯಾಗ ಇನ್ನು 27 ಒಂದಿದೆ. ನಮ್ಮಲ್ಲಿ ಇರೋದು 40 ಕೋಟಿ ಎಲ್ಲ ಸ್ಯಾಲ್ರಿ ಇಡೋದು ಡೆವಲಪ್ಮೆಂಟ್ಗೆ. ಸೊ ತೊಂದರೆ ಆಗ್ತದೆ ಅಂತ ಹೇಳಿ ಅದನ್ನು ನಾವು ಕೋರ್ಟ್ನಲ್ಲಿ ಡ್ರಾಪ್ ಮಾಡಿಸ್ಕೊತಿದ್ದೀವಿ.
ಸರ್, ಈಗ
ಸರ್, ಬೆಳಗಾವಿಯನ್ನ
ಕೋರ್ಟ್ ಒಪ್ಕೊಂಡಿದೆ ಸರ್, court.
CDP map ಪ್ರಕಾರ ಒಂದು ರಸ್ತೆ ಇತ್ತು ಮೊದಲಿಗೆ, ಅದನ್ನ ಬಿಟ್ಟು ಬೇರೆ ಕಡೆ ಇವರು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಆದ್ರ ಆ CDP ರಸ್ತೆ ಎಲ್ಲಿ ಹೋಯ್ತು?
ಅದು ಡಿವಿಯೇಷನ್ ಮಾಡಿದ್ದಾರೆ.
ಅದೇನು ಐತ್ಯಾ ಅಥವಾ ಇಲ್ವಾ? ಯಾರಾದ್ರೂ
ಅಲ್ಲ, CDP ನಾವು ಮಾರ್ಕ್ ಮಾಡಿದ್ದೀವಿ. CDP ನಮಗೆ ಯಾವಾಗ ಹ್ಯಾಂಡ್ ಓವರ್ ಆಗ್ತೀವಿ ಅಂದ್ರೆ ಅದು ಎನೇ ಆದಮೇಲೆ. ಅವ್ರು ಏನೇ ಮಾಡಿಲ್ಲ, ಅದನ್ನು ಏನೇ ಆದಮೇಲೆ ನಮ್ಮ ಮಾರ್ಕ್ ಇದ್ದಾರೆ. ಅದಕ್ಕೆ ನಾವು ಹೇಳಿದ್ಲ ಮುಂದೆ ನಮಗೆ ಬಂದೇ ಬರ್ತೈತೆ ಅದು ಕಾನೂನಿನ ದೃಷ್ಟಿಯಿಂದ. ಸೊ ಅವ್ರು ಏನೇ ಮಾಡಿದ್ಮ್ಯಾಗ ಅದು ನ್ಯಾಚುರಲ್ ಆಗಿ ನಮಗೆ 24 ಮೀಟ್ರ್ ರಸ್ತೆ ಬರ್ತೈತೆ. ಈಗ ಡಿವಿಯೇಷನ್ ಮಾಡಿದಂತೆ ಅದ್ರಾಗ ಸ್ಪಷ್ಟವಾಗಿ ಕಾಣ್ತೈತೆ. ನಮ್ಮ ರಸ್ತೆ ಅವ್ರದ್ದು ಸ್ಟ್ರೇಟ್ ಇದೆ, ಅದನ್ನು ಬೇರೆ ಕಡೆ ಕೋರ್ಟೇ ಒಪ್ಕೊಂತಿದೆ. ಕೋರ್ಟ್ ಒಪ್ಪಿದ ಮ್ಯಾಗ ಪ್ರಶ್ನೆ ಇಲ್ಲ. ಅವರು ಮಾಲಕರು ಒಪ್ಕೊಂಡಿದ್ದಾರೆ, ನಮ್ಮ ರಸ್ತೆ ಬಿಟ್ಟರೆ ಜಾಗ ಬಿಟ್ಟರೆ ಸಾಕಂತ.
ಅಲ್ಲ,
ಯಾಕಂದ್ರ
ಅವ್ರಿಗೆ ವಾಪಸ್ ಜಾಗ ಕೊಡೋದು
ಕೌನ್ಸಿಲ್ ಮಾಡಿ ಕೌನ್ಸಿಲ್ಗೆ ಅಪಮಾನ ಮಾಡಿದ್ರು ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.
ಸರ್, ಈಗ
ಯಾರು
ಈಗ ಮೊನ್ನೆ ಕಾರ್ಪೊರೇಷನ್ ಸಾಮಾನ್ಯ ಸಭೆ, ತುರ್ತು ಸಾಮಾನ್ಯ ಸಭೆ, ಮೇಯರ್ ಅವರು ಒಂದು
ಅವ್ರು ಏನು ಮಾಡ್ಯಾರ, ಏನು ಸಭೆ ಮಾಡ್ಯಾರ? ಅಧಿಕಾರ ಯಾರು ಕೊಟ್ಟರು? ಅವರು ಕಮಿಷನರ್ಗೆ ಅಧಿಕಾರ ಕೊಟ್ಟಿದ್ದಾರೆ.
ಕಮಿಷನರ್.
ಅವರೇನೆ ಅವರು ಭಾಳ ಜಾಣರಿದ್ದಾರೆ, ಅವ್ರು ಸಿಕ್ಕೊಂಡಿಲ್ಲ. ಅವರೇ ಇವರು ಸಿಗಲಿ ಸಿಕ್ಕ ಅವ್ರು ಹೋದ್ರು, ಅದಕ್ಕೆ ನಾವು ಹಿಂಗೆ ಸಿಗಬಾರ್ದಂತ ಅವ್ರನ್ನ ಹೊರಗೆ ತೆಗೆದಿದ್ವಿ.
ಸರ್.
ಸೊ ಶಾಸಕರ ನೇತೃತ್ವದಲ್ಲಿ ಏನದು ಡೈರೆಕ್ಷನ್ ಕೊಟ್ಟಿದೆ ಅಂದ್ರೆ ಕಮಿಷನರ್ ನಿರ್ಧಾರ ತೊಗೋಬೇಕು. ಹಂಗಾರೆ ಅವರೇ ಬರಿಬೇಕಿತ್ತಲ್ಲ ನಮಗೆ ಜಾಗ ಬೇಕಂತ, ಅವ್ರು ಯಾಕೆ ಬರೆದಿಲ್ಲ? ಅವರು ಕಮಿಷನರ್ ತೊಂದರೆ ಕೊಡಲಿಕ್ಕೆ, ಸರ್ಕಾರ ತೊಂದರೆ ಕೊಡಲಿಕ್ಕೆ ಅವ್ರು ಮಾಡಿದರು. ನಾವು ಹೇಳ್ದ ಹಂಗಾರೆ ಕಮಿಷನರ್ ಅಧಿಕಾರ ಕೊಟ್ಟರೆ ನಮ್ಗೆ ಬೇಡ ಬೇಡ ಜಾಗ. ಯಾಕಂದರೆ ನಾವೆಲ್ಲೂ ಒಪ್ಪಿಲ್ಲ ಅದು. ಒಬ್ಬ ಯಾರೋ ಅಧಿಕಾರಿ ತಪ್ಪು ಮಾಡಿದ್ರಿಂದ ಇಡೀ ವ್ಯವಸ್ಥೆಗೆ ಅದಕ್ಕೆ ಬಲಿಯಾಗಲಿಕ್ಕೆ ಅದಲ್ಲ. ಮತ್ತು ಆವಾಗೂ ಕಮಿಷನರ್ ನಮ್ಮ ನಿತೀಶ್ ಪಾಟೀಲ್ ಅವರು ಹತ್ರ ಹೆಡ್ಡು, ಅವ್ರ ಗಮನ ಕೂಡ ಇಲ್ಲ ಅದು ಲೆಟ್ರ್ ಬರೆದದ್ದು ಬೆಂಗಳೂರಿಗೆ. ಸೊ ಅದು ರಾಜಕೀಯ ಪ್ರೇರಿತದಿಂದ ಅದು ಈ ರೀತಿ ಆಗಿದೆ. ಅದಕ್ಕಾಗಿ ನಾವು ಅದು ವಿಡ್ರಾ ಮಾಡಿದ್ರಲ್ಲಿ ಏನು ತಪ್ಪೇನಿಲ್ಲ. ಈಗೇನಂತ ಆಕಾಶ ಏನು ಬಿದ್ದೋಗಿಲ್ಲ.